ರಾಮದುರ್ಗ ತಾಲೂಕಿನ ಕಾನಪೇಟೆಯಲ್ಲಿರುವ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಸೆಪ್ಟೆಂಬರ್ 14ರಂದು ಚುನಾವಣೆ ನಡೆಯಲಿದ್ದು, ಚುನಾವಣಾ ಆಯೋಗದ ನಿರ್ದೇಶನದಂತೆ ಆಗಸ್ಟ್ 29ರಿಂದ ಸೆಪ್ಟೆಂಬರ್ 14ರವರೆಗೆ ಚುನಾವಣಾ ಪ್ರಕ್ರಿಯೆ ನಡೆಯಲಿದೆ ಎಂದು ಬೈಲಹೊಂಗಲದ ಉಪವಿಭಾಗಾಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿಯಾದ ಪ್ರವೀಣ್ ಜೈನ್ ಹೇಳಿದರು. ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಡಳಿತ ಮಂಡಳಿಗೆ ಕಬ್ಬು ಬೆಳೆಗಾರರ ಕ್ಷೇತ್ರದಿಂದ ವಿವಿಧ ವರ್ಗವಾರು ಮೀಸಲಾತು ಅಡಿಯಲ್ಲಿ 16 ನಿರ್ದೇಶಕ ಸ್ಥಾನಗಳು, ಬ ವರ್ಗದ ಸದಸ್ಯ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಒಬ್ಬ ಸದಸ್ಯ, ಡ ವರ್ಗದ ಕಬ್ಬು ಬೆಳೆಗಾರರ ಅಲ್ಲದ ಸದಸ್ಯ ಮತಕ್ಷೇತ್ರದಿಂದ ಓರ್ವ ನಿರ್ದೇಶಕ ಸೇರಿ ಸುಮಾರು 18 ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ ಎಂದು ತಿಳಿಸಿದರು.
ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ಅಂದ್ರೆ, ಅ ವರ್ಗ ಅಂದ್ರೆ ಕಬ್ಬು ಬೆಳೆಗಾರರು ಇರುವಂತಹ ಸ್ಥಾನಗಳು ಎಷ್ಟಿದೆ ಅಂದ್ರೆ 16 ಇದೆ. ಬ ವರ್ಗದಲ್ಲಿ ಸಹಕಾರ ಸಂಘಗಳಿಂದ, ಕೋಆಪರೇಟಿವ್ ಸೊಸೈಟಿಗಳಿಂದ ಇರುವಂತಹ ಸ್ಥಾನಗಳು ಒಂದಿದೆ. ಡ ವರ್ಗ ಕಬ್ಬು ಬೆಳೆಗಾರರಲ್ಲದ ಡ ವರ್ಗದಲ್ಲಿ ಸ್ಥಾನಗಳು ಇರೋದು ಒಂದು. ಒಟ್ಟು 18 ಸೀಟ್ಗಳಿಗೆ ನಾವು ಏನ್ ಮಾಡ್ತಿದ್ದೇವೆ ಅಂದ್ರೆ ಇಲೆಕ್ಷನ್ ಅನ್ನ ಮಾಡ್ತಾ ಇದ್ದೀವಿ. ಆ ಇಲೆಕ್ಷನ್ದಲ್ಲಿ ವರ್ಗವಾರು ನಾವು ಮತದಾರನ ನೋಡೋದಾಯ್ತಂದ್ರೆ ಅ ವರ್ಗದಲ್ಲಿ 18,975 ಇದ್ದಾರೆ, ಬ ವರ್ಗದಲ್ಲಿ 58 ಇದ್ದಾರೆ, ಮತ್ತೆ ಡ ವರ್ಗದಲ್ಲಿ 396 ಏನಿದ್ದಾರೆ ಅಂದ್ರೆ ಮತದಾರಗಳ ಫೈನಲ್ ಲಿಸ್ಟ್ ಅನ್ನ, ಡ್ರಾಫ್ಟ್ ಲಿಸ್ಟ್ ಅನ್ನ ನಮಗೆ ARCS ಬೈಲಹೊಂಗಲ್ದವ್ರು ಏನ್ ಮಾಡಿದಾರೆ ಅಂದ್ರೆ ನಮಗೆ ಕೊಟ್ಟಿದ್ದಾರೆ. ಅಂದ್ರೆ ಓವರ್ ಆಲ್ ನಮ್ಮಲ್ಲಿ ಇರುವಂತಹ ಮತದಾರರು ಎಷ್ಟು ಜನ ಆಗ್ತಾರೆ? 19,429 ಜನ ಏನಿದ್ದಾರೆ ನಮ್ಮ ಒಟ್ಟು ಮತದಾರರು. ಒಟ್ಟು ಮತದಾರರು 19,429. ಇದ್ರ ಬಗ್ಗೆ ನಾನು ನಿಮ್ಗೆ ಹ್ಯಾಂಡ್ಔಟ್ಸ್ ಅನ್ನು ಕೊಡ್ತೀನಿ. ಇದೇನಿಲ್ಲ, ಪ್ರಿಂಟೆಡ್ ಹ್ಯಾಂಡ್ಔಟ್ಸ್ ಅನ್ನು ನಾನು ನಿಮ್ಗೆ ಕೊಡ್ತೀನಿ. ನಾನು ಬ್ರೀಫಿಂಗ್ ಮಾಡ್ತೀನಿ ಫಸ್ಟ್. ಓಕೆ, ಏನಾಗಿದೆ ಅಂದ್ರೆ ಅ ವರ್ಗ, ಬ ವರ್ಗ, ಡ ವರ್ಗದಲ್ಲಿ 18 ಸ್ಥಾನಗಳಿಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಮತದಾನವನ್ನ ಮಾಡ್ತಾ ಇದ್ದೀವಿ. ಮತದಾನ ಕೇಂದ್ರ ಏನಾಗಿದೆ ಅಂದ್ರೆ ನಮ್ದು ಮತದಾನ ಕೇಂದ್ರ ನಮ್ದು ಯಾದವಾಡ್ ಸ್ಕೂಲ್ ಏನಿದೆ ಅಲ್ಲಿ, ಯಾದವಾಡ್ ಸ್ಕೂಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸೆಪ್ಟೆಂಬರ್ 14ನೇ ತಾರೀಕು ಮುಂಜಾನೆ 9ರಿಂದ ಸಾಯಂಕಾಲ 4 ಗಂಟೆವರೆಗೆ ಏನಾಗುತ್ತೆ ಅಂದ್ರೆ ಮತದಾನ ಆಗುತ್ತೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ರೀ, ಸೆಪ್ಟೆಂಬರ್ 14 ಸ್ಥಳ ಬಂದು ಎಲ್ಲಿದೆ ಅಂದ್ರೆ ಯಾದವಾಡ್ ಸ್ಕೂಲ್ ಅಂತ ಏನಿದೆ, ಆ ಯಾದವಾಡ್ ಸ್ಕೂಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ಮತದಾನದ ದಿನದಂದು ಅಲ್ಲಿ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ ಗಳನ್ನ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದರ ಜೊತೆ ಒಟ್ಟು ಸ್ಥಾನಗಳು ಏನಿದಾವೆ ನಮ್ಗೆ 19 ಸ್ಥಾನ ಟೋಟಲ್ ನಮ್ಗೆ ಸ್ಥಾನ ಇರೋದು 18. ಆ 18 ಸ್ಥಾನಗಳಿಗೆ ನಾವು ಏನ್ ಮಾಡಿದೀವಿ ಅಂದ್ರೆ ಒಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ 400 ಮತದಾರ ಆಗೋ ತರ ನಾವು ಅಕಾಮಿಡೇಟ್ ಮಾಡಿದ್ದೀವಿ.
ಒಂದು ಪೋಲಿಂಗ್ ಸ್ಟೇಷನ್ದಲ್ಲಿ 400 ಮತದಾರ ಅಷ್ಟೇ ಮತದಾನವನ್ನ ಹಾಕಬೇಕು. ಆ ರೀತಿ ನಾವು ಡಿವೈಡ್ ಮಾಡ್ಕೊಂಡು ಏನ್ ಮಾಡಿದೀವಿ ಅಂದ್ರೆ ಒಟ್ಟು 50 ಮತಗಟ್ಟೆಗಳನ್ನ ನಾವು ಏನ್ ಮಾಡಿದೀವಿ ಅಂದ್ರೆ ಶ್ರೀಮತಿ IS Yadawad ಸರ್ಕಾರಿ ಪ್ರಾಥಮಿಕ ದರ್ಜೆಯ ಮಹಾವಿದ್ಯಾಲಯ ರಾಮದುರ್ಗ ಇದರಲ್ಲಿ ಏನ್ ಮಾಡ್ತಾವ ಅಂದ್ರೆ ಅಕಾಮಡೇಟ್ ಮಾಡ್ತಾ ಇದ್ದೀವಿ. ಬೇರೆ ಎಲ್ಲೂ ಮತದಾನ ಆಗೋದಿಲ್ಲ. ಒಂದೇ ಸ್ಕೂಲ್ನಲ್ಲೇನೆ ಎಲ್ಲ ಮೂರು ಅ, ಬ ಮತ್ತು ಡ ವರ್ಗದವ್ರಿಗೆ ಸೇರಿದಂತಲ್ಲೇ ಎಲ್ಲ ಮತದಾನವು ಒಂದೇ ಪ್ಲೇಸ್ ಅಲ್ಲಿ ಆಗ್ತದೆ. ಇದ್ರ ಬಗ್ಗೆ ಯಾರಾದ್ರೂ ಡೌಟ್ ಇದ್ರೆ ಕೇಳ್ಬೋದು, ಇಲ್ಲ ನೆಕ್ಸ್ಟ್ ನಾನು ಕ್ಯಾಲೆಂಡರ್ ಆಫ್ ಇವೆಂಟಿಗೆ ಹೋಗ್ತೀನಿ. ಅದ್ರಲ್ಲಿ ಯಾರಾದ್ರೂ ಜಾಸ್ತಿ ಮತಗಟ್ಟೆಯಲ್ಲಿ ಇನ್ನೂ ಮತದಾರ ಇದ್ರೆ ಅಂದ್ರೆ ಕ್ಯೂ ಅಲ್ಲಿ ಇದ್ರೆ ಅಷ್ಟೇ ನಾವು ಅಲೌ ಮಾಡ್ತೀವಿ, ಅದರ್ವೈಸ್ ಅಲೌ ಮಾಡಂಗಿಲ್ಲ. ರಿವರ್ಸ್ ದಿಂದ ನಾವು ನಂಬರ್ ಕೊಟ್ಕೋತ ಬರ್ತೀವಿ, ಅವ್ರ ಪ್ರೊಸೀಜರ್ ತಮ್ಗೆಲ್ಲ ಗೊತ್ತಿದೆ ಅಂತ ತಿಳ್ಕೊತೀನಿ, ಅದನ್ನ ಸ್ಕಿಪ್ ಮಾಡ್ತೀವಿ. ಓಕೆ, ಆ ರೀತಿ ನಾವು ಏನ್ ಮಾಡ್ತಿದೀವಿ ಅಂದ್ರೆ ಆ ಮತದಾನವನ್ನ ಅಲ್ಲೇ ಮಾಡಿ ಮತ ಎಣಿಕೆನೂ ಏನಿದೆ ಅಂದ್ರೆ ಅಲ್ಲೇನೆ ಆಗ್ತದೆ. ಮತದಾನನೂ ಅಲ್ಲೇ ಆಗುತ್ತೆ, ಮತ ಎಣಿಕೆನೂ ಅಲ್ಲೇ ಆಗುತ್ತೆ. ನಾವು ರಿಸಲ್ಟ್ ಅನ್ನು ಸಹ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಯಾದವಾಡ ನಮ್ಮ ಪ್ರಥಮ ದರ್ಜೆಯ ಒಂದು ಮಹಾವಿದ್ಯಾಲಯ ಐತಲ್ಲ, ಅಲ್ಲೇ ರಿಸಲ್ಟ್ ಅನೌನ್ಸ್ಮೆಂಟ್ ಅಲ್ಲೇ ಆಗ್ತದೆ ಅವತ್ತಿನ ದಿವಸ ಕಂಟಿನ್ಯೂಸ್. ಅದನ್ನೇ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲಿ ನಾವು ಬ್ರೀಫಿಂಗ್ ಮಾಡ್ತೇವೆ. ಈಗ ಚುನಾವಣೆ ವೇಳಾಪಟ್ಟಿ, ಚುನಾವಣೆ ಯಾವ್ಯಾವ ರೀತಿ ಆಗ್ತಾ ಇದೆ, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಡೇಟ್ಸ್ಗಳಿಗೆ ಯಾವ್ಯಾವ ದಿನಾಂಕ ದಿವಸ ಏನೇನ್ ಮಾಡ್ತಾ ಇದೀವಿ ಅನ್ನೋದು ಬ್ರೀಫಿಂಗ್ ನಾನು ಹೇಳ್ತೀನಿ. ಅರ್ಹ ಮತದಾರ ಯಾದಿ ಪ್ರಕಟಿಸುವುದು. ಅರ್ಹ ಮತದಾರರ ಯಾದಿಯನ್ನು ಏನೈತೆ ಅಂದ್ರೆ ಶುಕ್ರವಾರ ದಿವಸ 29/8/2025ರಂದು ಏನ್ ಮಾಡ್ತೀವಿ ಅಂದ್ರೆ ಕಾರ್ಖಾನೆಯ ಕಚೇರಿಯಲ್ಲೇನೆ ಏನ್ ಮಾಡ್ತೀವಿ ಅಂದ್ರೆ ನಾವು ಪ್ರಚುರಪಡಿಸ್ತೀವಿ ಅರ್ಹ ಮತದಾರರು. ಕ್ಯಾಲೆಂಡರ್ ನಮ್ಮ ಕಡೆ ಇದೆ ಅನ್ಕೋತೀನಿ. ಓಕೆ, ಅರ್ಹ ಮತದಾರರ ಪಟ್ಟಿಯನ್ನು ಅಲ್ಲಿ ನಾವು 28/8/2025ಕ್ಕೆ ಫೈನಲ್ ಡ್ರಾಫ್ಟ್ ಅಂತ ನಾವು ಹೇಳ್ತೀವಿ. ಅದನ್ನು ಮತದಾರ ಪಟ್ಟಿ ಅಲ್ಲಿ ಫೈನಲ್ ಆಗುತ್ತೆ. ಅವ್ರು ಯಾವ ರೀತಿ ಮತದಾರ ಪಟ್ಟಿಯನ್ನು ಕೊಡ್ತಾರೆ ಅವ್ರಿಗೆ ಅಷ್ಟೇ ಏನಾಗುತ್ತೆ ಅಂದ್ರೆ 14ನೇ ತಾರೀಕು ವೋಟಿಂಗ್ ಆಯ್ತ್ರಿ. Then next, ಉಮೇದುವಾರ ಸ್ಪರ್ಧಿಸಲು ಇಚ್ಛಿಸುವಂತ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸುವಂತಹ ದಿನಾಂಕ. ನಾಮಿನೇಷನ್ ಸ್ಟಾರ್ಟ್ ಆಗೋದು ಯಾವಾಗ ಅಂದ್ರೆ 30/8/2025 ಮಾರ್ನಿಂಗ್ 11ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ನಡೀತದೆ. ಎಲ್ಲಿದೆ ಅಂದ್ರೆ ಅದು ಸಹ ಕಚೇರಿ, ನಮ್ಮ ಕಾರ್ಖಾನೆಯ ಕಚೇರಿ ಏನಿದೆ ಅಲ್ಲ ಅಲ್ಲೇ ನಡೀತದೆ. ಎಲ್ಲಿವರೆಗೆ ಉಮೇದುವಾರ ಸ್ವೀಕರಣೆ ಮಾಡುವಂತ ಕೊನೆಯ ದಿನಾಂಕ ನಾವು ಒಂದು ವಾರ ಟೈಮ್ ಕೊಟ್ಟಿದ್ದೀವಿ, 7 ದಿವಸ ಇದೆ. 6/9/2025ರವರೆಗೆ ಶನಿವಾರ 11 ಗಂಟೆಯಿಂದ 3 ಗಂಟೆ ತನಕ ನಾವು ನಾಮಿನೇಷನ್ ಅನ್ನ ಕಾರ್ಖಾನೆಯ ಕಚೇರಿಯಲ್ಲೇನೆ ಅವ್ರು ಏನ್ ಮಾಡೋದು ಸಲ್ಲಿಸಬಹುದು. ನಾಲ್ಕನೇ ಪಾಯಿಂಟ್ ಏನಿದೆ ಅಂದ್ರೆ ರಿಟರ್ನಿಂಗ್ ಅಧಿಕಾರಿ ಅಂದ್ರೆ ನಾಮಪತ್ರ ಪರಿಶೀಲನೆ, ಸ್ಕ್ರೂಟ್ನಿ. ಈಗ 1ರಿಂದ 4ನೇ 3ನೇ ಪಾಯಿಂಟ್ ವರೆಗೆ ಏನಿದೆ ಅಲ್ಲ, RO ಅಥವಾ AR ಅವರು ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಇರ್ತೀವಿ. ಅದಕ್ಕೆ ಆಕ್ಟ್ ಪ್ರಕಾರ ನಮಗೆ ಪ್ರೊವಿಷನ್ ಇದೆ, RO ಇರ್ತಾರೆ ಅಥವಾ ARO ಇರ್ತಾರೆ ನಾಮಿನೇಷನ್ ತಗೊಳ್ಳಿಕ್ಕೆ. ರಾಮದುರ್ಗ ತಹಶೀಲ್ದಾರ್ ಅವರೇ ಇರ್ತಾರೆ, ಅವ್ರ ಅಥವಾ ನಾನು ಇಬ್ಬರಲ್ಲಿ ಒಬ್ರು ಯಾರಾದ್ರೂ ನಾಮಿನೇಷನ್ ತಗೋತೀವಿ. ಆದ್ರೆ ಪಾಯಿಂಟ್ ನಂಬರ್ 4 ಏನಿದೆ ಅಲ್ಲ, ಸ್ಕ್ರೂಟ್ನಿ ಏನಾಗ್ತದೆ ಅದನ್ನು ಮಾತ್ರ ಕಂಪಲ್ಸರಿ RO ನಾನೇ ಬರ್ತೀನಿ, ನಾನೇ ಫೈನಲ್ ಮಾಡಿ ಕೊಡ್ತೀನಿ. ಈಗ ರವಿವಾರ ದಿವಸ ಏನಿದೆ ಅಂದ್ರೆ ನಾವು ಫೈನಲ್ ಮಾಡಿ ಕೊಡ್ತೀವಿ. ಅಂದ್ರೆ ಸ್ಕ್ರೂಟ್ನಿನೂ ಅವತ್ತಾಗುತ್ತೆ, ಫೈನಲ್ನು ನಾವು ಮತ್ತೆ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ನು ಅವತ್ತೇ ಫೈನಲ್ ಆಗ್ತದೆ. ಅದಾದ ನಂತರ 8ನೇ ತಾರೀಕು ಸೋಮವಾರ ಏನಿದೆ ಅಂದ್ರೆ ನೀವು ಹಿಂಪಡೆಯಲಿಕ್ಕೆ ಅವಕಾಶಗಳನ್ನ ಕೊಡ್ತೀವಿ, ವಿತ್ಡ್ರಾವಲ್ ಅಂತ ನಾವು ಹೇಳ್ತೀವಿ.
ಯಾರಾದ್ರೂ ವಿಡ್ರಾವಲ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ದಲ್ಲಿ ಯಾರಾದ್ರೂ ವಿಡ್ರಾವಲ್ ಮಾಡ್ಕೋರಿದ್ರಂದ್ರೆ ಅವರಿಗೆ 8ನೇ ತಾರೀಕು ಸೋಮವಾರ ಮುಂಜಾನೆ 11ರಿಂದ 3 ಗಂಟೆವರೆಗೆ ಶುಗರ್ ಫ್ಯಾಕ್ಟರಿಯಲ್ಲೇನೆ ಏನಿದೆ ಅಂದ್ರೆ ಅವರು ವಿಡ್ರಾವಲ್ ಅನ್ನ ಮಾಡ್ಕೋಬಹುದು. ವಿಡ್ರಾವಲ್ ಫಾರ್ಮ್ ಬರುತ್ತೆ, ಆ ತರ ಅವರು ಮುಂದುವರಿಬಹುದು. ವಿಡ್ರಾವಲ್ ಆಗೋದು 3 ಗಂಟೆ ತನಕ. ಫೈನಲ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತೀವಿ. ಅದಾದ ನಂತರ ವಿಡ್ರಾವಲ್ ಸಾಧ್ಯ ಇಲ್ಲ. That's final contesting candidate list ಅನ್ನ ನಾವು ಹೊರಗಡೆ ಬಿಡ್ತೀವಿ. ಅದು ಸೋಮವಾರ 8ನೇ ತಾರೀಕು 3 ಗಂಟೆ ನಂತರ ಏನಾಗುತ್ತೆ ಅಂದ್ರೆ ನಾವು ಫೈನಲ್ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ಗಳನ್ನ ಕೊಡ್ತೀವಿ. ಅವಶ್ಯ ಬಿದ್ದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಅಭ್ಯರ್ಥಿಗಳನ್ನ ಚಿಹ್ನೆಗಳು ಯಾರಾದ್ರೂ ಕೇಳಿದ್ರೆ ಆಲ್ರೆಡಿ ಅವ್ರು ಹಾಕಿರ್ತಾರೆ, ಏನಾದ್ರೂ ಅವರು ಇಚ್ಛೆ ಪ್ರಕಾರ ಚಿಹ್ನೆಗಳು ಕೇಳಿದಂದ್ರೆ ಅವತ್ತನೇ ನಾವೇನ್ ಮಾಡ್ತೇವೆ ಅಂದ್ರೆ ಸಿಂಬಲ್ ಅಲೋಕೇಶನ್ ಅನ್ನು ಸಹ ಅವತ್ತನೇ ಮಾಡಿ 8ನೇ ತಾರೀಕು ಸೋಮವಾರ ನಾವು ಕೊಡ್ತೀವಿ. ಹಂಚಿಕೆ ಮಾಡಲಾದ ಚಿಹ್ನೆಯೊಂದಿಗೆ ಮಾದರಿ ಮತಪತ್ರ ನಾವೇನ್ ಮಾಡ್ತೀವಿ ಅಂದ್ರೆ 10ನೇ ತಾರೀಕು ಏನ್ ಮಾಡ್ತೀವಿ, 12 ಗಂಟೆ ನಂತರ ಏನ್ ಮಾಡ್ತೀವಿ, ಕಾರ್ಖಾನೆ ಕಚೇರಿಯ ಬೋರ್ಡಿಗೆ ನಾವು ಅಂಟಿಸಿಬಿಡ್ತೀವಿ. ಮಾದರಿ ಮತಪತ್ರ ಯಾವ ತರ ಇದೆ, ಪೆನಲ್ ವೈಸ್ ಯಾರ್ಯಾರು ಇರ್ತಾರೆ, ಅವ್ರ ಫೋಟೋಗಳು, ಹೆಸರು, ಏನೇನ್ ಡೀಟೇಲ್ಸ್ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ನಾವು ಫ್ಯಾಕ್ಟ್ರಿಯಲ್ಲಿ ಏನ್ ಮಾಡ್ತೇವೆ ಅಂದ್ರೆ ನೋಟಿಸ್ ಬೋರ್ಡ್ಗೆ ನಾವು ಅಟ್ಯಾಚ್ ಮಾಡ್ತೀವಿ. ಅದಾದ ನಂತರ ಕೊನೆ ಘಟ್ಟದಾಗ ಏನಾಗುತ್ತೆ ಅಂದ್ರೆ ಮತದಾನ, ವೋಟಿಂಗ್ ಡೇ ಆಲ್ರೆಡಿ ತಮ್ಗೆ ಹೇಳಿದ ಪ್ರಕಾರ ಸೆಪ್ಟೆಂಬರ್ 14 ಬುಧವಾರ ದಿವಸ ನಾವೇನ್ ಮಾಡ್ತಾ, ಸಾರಿ, ಸೆಪ್ಟೆಂಬರ್ 14 ರವಿವಾರ ದಿವಸ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆಗೆ ಏನಾಗುತ್ತೆ ಅಂದ್ರೆ ಶ್ರೀಮತಿ IS Yadawad ಸರ್ಕಾರಿ ಪ್ರಾಥಮಿಕ ಪ್ರಥಮ ದರ್ಜೆ ವಿಶ್ವವಿದ್ಯಾಲಯ ರಾಮದುರ್ಗದಲ್ಲಿ ಏನಿದೆ ಅಂದ್ರೆ ವೋಟಿಂಗ್ ಆಗ್ತದೆ. ಮತ ಎಣಿಕೆನೂ ಅವತ್ತನೇ ಆಗ್ತದೆ. ಮತದಾನ ಮುಗಿದ ನಂತರ ಏನಾಗುತ್ತೆ ಅಂದ್ರೆ ಮತ ಎಣಿಕೆ 14ನೇ ತಾರೀಕು ರವಿವಾರನೇ ಆಗ್ತದೆ. ಅದೇ ರವಿವಾರ ದಿವಸನೇ ಎಷ್ಟೇ ಲೇಟ್ ಆಯ್ತಂದ್ರೂ ಸಪೋಸ್ ನೆಕ್ಸ್ಟ್ ಡೇನು ಹೋಗ್ಬೋದು, ಕೌಂಟಿಂಗ್ ಆಗಿ ರಿಸಲ್ಟ್ ಅನ್ನು ಸಹ ನಾವು ಅವತ್ತನೇ ಕೊಡ್ತೀವಿ. ಘೋಷಣೆಯನ್ನು ಸಹ ನಾವೇನ್ ಮಾಡ್ತೀವಿ ಅಂದ್ರೆ ಅವತ್ತನೇ ನಾವು ಘೋಷಣೆಯನ್ನ ಮಾಡ್ತೀವಿ. ಆ ಘೋಷಣೆ ಸಹ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಏನಿದೆ ಅಂದ್ರೆ ಇಲ್ಲಿವರೆಗೆ ಪ್ರಿಪ್ರೇಷನ್ಸ್ ನಾವು ಮತದಾರರ ಏನ್ ನಮ್ಗೆ ಡ್ರಾಫ್ಟ್ ರೋಲ್ ಬಂದಿದೆಲ್ಲ, ಆ ಡ್ರಾಫ್ಟ್ ರೋಲ್ ಪ್ರಕಾರ ಏನ್ ಮಾಡ್ತೀವಿ ನಾವು ಮತದಾರ ಪಟ್ಟಿಯನ್ನು ರೆಡಿ ಮಾಡಿಕೊಂಡು ಅವರಿಗೆ ಅವರು ಕೊಟ್ಟಂತಹ ಕಾರ್ಖಾನೆಯಲ್ಲಿ ನೋಂದಿತಾದಂತಹ ಅವ್ರದ್ದೇನು ಅಡ್ರೆಸ್ ಇದೆ ಅಲ್ರಿ, ಆ ಅಡ್ರೆಸ್ ಆಲ್ರೆಡಿ ನಾವು ಕಳಿಸ್ಕೊಡ್ತಾ ಇದ್ದೀವಿ ಡೀಟೇಲ್ಸ್ಗಳು ಮತದಾರರದ್ದು. ಆ ಡೀಟೇಲ್ಸ್ ಅಲ್ಲಿ ನಾವು ಒಂದ್ ಈ ಸಲ ಏನ್ ಆಡ್ ಮಾಡ್ಕೊಂಡಿದೀವಿ ಅಂದ್ರೆ QR code ಅನ್ನ ಹಾಕೊಂಡಿದ್ದೀವಿ. ಈ QR code ಅನ್ನ ಸ್ಕ್ಯಾನ್ ಮಾಡಿಬಿಟ್ರೆ ಅಂದ್ರೆ ಅವರಿಗೆ ಮತದಾನದ ಕೇಂದ್ರದ ಬಗ್ಗೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಮಾಹಿತಿ ಸಿಗ್ತದೆ. ಡೈರೆಕ್ಟ್ ಅವ್ರು ಅಲ್ಲೇ ಬರ್ಬೋದು, ಡೈರೆಕ್ಷನ್ ಹಾಕೊಂಡು ನಾವು GPS ಮಾಡ್ತೀವಲ್ಲ ಸೇಮ್ ಅದನ್ನ GPS ಅನ್ನು ಮಾಡ್ಕೊಂಡು ಅವ್ರು ಬಂದ್ಬಿಟ್ರೆ ಡೈರೆಕ್ಟ್ ನಮ್ಮ ಮತದಾನ ಕೇಂದ್ರಕ್ಕೆ ಬರ್ತಾರೆ. ಇದು ಏನಿದೆ ಅಂದ್ರೆ ಕ್ಯಾಲೆಂಡರ್ ಆಫ್ ಇವೆಂಟು ಇಲೆಕ್ಷನ್ ಬಗ್ಗೆ ಸಂಕ್ಷಿಪ್ತವಾದ ಒಂದು ವಿವರಣೆ ಇದೆ ರೀ. ತಮ್ಗೆ ಏನಾದ್ರೂ ಕೇಳಿದ್ರೆ ಕೇಳಿ.